ಸಿನಿಮಾ ಹೇಗಿತ್ತು?
ಸೂಪರ್ ಆಗೈತೆ ಬ್ರೋ, ಚೆನ್ನಾಗೈತೆ. ತುಂಬ ಡಬಲ್ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯ್ತು.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಟ್ವಿಸ್ಟ್ ತುಂಬ ಚೆನ್ನಾಗಿದೆ. Best acting, super.
ಚೆನ್ನಾಗಿದೆ.
ಚೆನ್ನಾಗಿದೆ.
ಸೂಪರ್.
ಚೆನ್ನಾಗಿದೆ.
ಸೂಪರ್ ಆಗೈತೆ.
ಸೂಪರ್. ಸಿನಿಮಾ ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಚೆನ್ನಾಗಿದೆ ಬ್ರೋ, ಎಲ್ಲ ಚೆನ್ನಾಗಿದೆ.
ಸಿನಿಮಾ ಹೇಗಿದೆ?
ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ. Super sir.
ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಸಿನಿಮಾ ಹೇಗಿದೆ? ಏನು ಇಷ್ಟ ಆಯ್ತು?
ಸೂಪರ್ ಆಗಿದೆ.
ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ ಮತ್ತು ವಿತ್ ರಾಜಕೀಯದವ್ರು ಏನು ಮಾಡ್ತಾರೆ ಅನ್ನೋದು ಇದರಲ್ಲಿ ತೋರಿಸ್ತಾ ಇದ್ದಾರೆ. ಜನಗಳು ಬುದ್ಧಿ ಕಲಿಬೇಕಷ್ಟೆ.
ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ.
ಸರ್ ನಮಸ್ಕಾರ.
ನಮಸ್ಕಾರ. ಸಿನಿಮಾ ಹೇಗಿದೆ?
ಮೂವಿ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ. ಮೂವಿ ಯಾಕೆ ಜೈಲ್ಗೆ ಹೋಗಿದ್ದಾರೆ ಅಂತಂದ್ಬಿಟ್ಟು ಈ ಮೂವಿ ನೋಡ್ರೆ ಗೊತ್ತಾಗುತ್ತೆ, ಅಷ್ಟು ಚೆನ್ನಾಗಿದೆ. ಅದಕ್ಕೋಸ್ಕರನೇ ಬೇಕು ಬೇಕು ಅಂತಲೇ ಷಡ್ಯಂತ್ರ ಹೂಡಿ ಅವ್ರನ್ನ ಒಳಗಡೆ ಹಾಕ್ಸಿದ್ದಾರೆ ಅಂತ ಹೇಳ್ಬೋದು. ಮೂವಿ ಅದ್ಭುತವಾಗಿದೆ. ಫಸ್ಟ್ ಹಾಫ್ ಅಂತೂ ತುಂಬ ಇಷ್ಟ ಆಯಿತು, ಸೆಕೆಂಡ್ ಹಾಫನು ಹಾಗೆ ತುಂಬ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ.
ಸಿನಿಮಾ ಹೇಗಿದೆ? ಸಿನಿಮಾ ಹೇಗಿದೆ?
ಸಿನಿಮಾ ಸೂಪರ್ ಆಗಿದೆ. ದರ್ಶನ್ ಸರ್ ಆ್ಯಕ್ಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್ಲು. ಸಿನಿಮಾ ಸಖತ್ ಇಂಡಸ್ಟ್ರಿ ಹಿಟ್ಟೆ ಸಿನಿಮಾ. ಸೂಪರ್
ಸೂಪರ್ ಆಗಿದೆ ಬ್ರೋ, ಅಲ್ಟಿಮೇಟ್ ಫಿಲಮ್.
ಬೆಂಕಿ ಬ್ರೋ ಮೂವಿ ಮಾತ್ರ.
ಚಿಂದಿ ಚಿಂದಿ movie. Super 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 movie bro.
Super movie boss.
Family audience ಎಲ್ಲ ಬಂದು ನೋಡಬೇಕು, ಸಖತ್ತಾಗಿದೆ, ಸೂಪರ್.
ಚೆನ್ನಾಗಿದೆ ಅಣ್ಣ, ನೋಡ್ಬೋದು ಫಿಲಮ್.
ಸೂಪರ್ ಆಗಿದೆ ಅಣ್ಣ ಮೂವಿ.
Super
super super
super.
ಚೆನ್ನಾಗಿತ್ತು ಮೂವಿ.
ಜೈ ಡಿ ಬಾಸ್.
ಚೆನ್ನಾಗಿದೆ.
ಜೈ ಡಿ ಬಾಸ್.
ಡಿ ಬಾಸ್.
ಸಿನಿಮಾ ಹೇಗಿತ್ತು?
ಸೂಪರ್ ಚಿಂದಿ ಅಸ್ಸಾಂ ಕಿಲ್ಲಡಿ ಕಿಲ್ಲಡಿ ಆಕ್ಟಿಂಗು ಹೆಂಗಿದೆ ಅಂದ್ರೆ ಒಂದೊಂದು ಸೀನು ಅಂದ್ರೆ ಏನೋ ನವರಸಗಳನ್ನ ತೋರಿಸ್ಬಿಟ್ಟಿದ್ದಾರೆ ಡಿ ಬಾಸ್. ಜೈ ಡಿ ಬಾಸ್.
ಸೂಪರ್.
ಜೈ ಡಿ ಬಾಸ್.
ಸಿನಿಮಾ ಹೇಗಿತ್ತು?
ಜೈ ಡಿ ಬಾಸ್. ಚೆನ್ನಾಗಿದೆ, ಚೆನ್ನಾಗಿದೆ, ನೋಡ್ಬೋದು.
ಸೂಪರ್ ಸೂಪರ್ ಬೆಂಕಿ.
ಚೆನ್ನಾಗಿದೆ.
ಸಖತ್ತಾಗಿ ಮಾಡಿದ್ದಾರೆ.
Super super.
ಜೈ D boss.
Super super sir.
Sir cinema ಹೇಗಿತ್ತು?
ಅಣ್ಣ ಒಂದ್ಸಲ ನೋಡ್ಬೋದು, ಆದ್ರೆ ಚೆನ್ನಾಗಿದೆ ಬಾಸ್.
100 ಡೇಸ್ ಅನ್ನ ಪಕ್ಕ ಫಿಕ್ಸು.
ಸೂಪರ್.
ಟ್ವಿಸ್ಟ್ ಮೇಲೆ ಟ್ವಿಸ್ಟು.
ಸೂಪರ್ ಮೂವಿ, ಸೂಪರ್ ಆಗಿದೆ. ಆ್ಯಕ್ಟಿಂಗ್ ಸಖತ್ತ ಮಾಡಿದೆ ಬಾಸ್.
ದರ್ಶನ್ ಆಕ್ಟಿಂಗ್ ಹೆಂಗ್ ಮಾಡೋದು ಸರ್?
ಸೂಪರ್ ಮಾಡಿದ್ದಾರೆ Darshan acting.
Songs ಎಲ್ಲ ಹೆಂಗಿದೆ sir?
Song very good.
Super ಆಗಿ ಸೂಪರ್.
ಅಣ್ಣ ಫುಲ್ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಕೃಷ್ಣನ ಡೆವಿಲ್ ಗೊತ್ತಾಗಿಲ್ಲ ಇನ್ನು.
ವಂಡರ್ಫುಲ್ ರೀ, super. After long time Darshan ಅವರು ಅದ್ಭುತವಾಗಿ ನಟನೆ ಮಾಡಿದ್ದಾರೆ, ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಡಬಲ್ ಆ್ಯಕ್ಟಿಂಗ್ ಅಂತ ರಿವೀಲ್ ಆಗಿಲ್ಲ. ಸೊ ಡಬಲ್ ಆ್ಯಕ್ಟಿಂಗ್ ಮೂವಿ ತುಂಬ ಚೆನ್ನಾಗಿದೆ, ಒಳ್ಳೆ ಟೇಕ್ ಆಫು, ಸಕ್ಸಸ್.
ಸರ್ ಇನ್ನೊಂದು, ಎಲ್ಲ ಹೀರೋಗಳಿದ್ರೆ ಮಾತ್ರ ಇದು ಮೂವೀಸ್ ಎಲ್ಲ ಪ್ರಮೋಷನ್ ಚೆನ್ನಾಗಾಗತ್ತೆ. ಇದು ಹೀರೋ ಇಲ್ಲ ಅಂದರೂ ಪ್ರಮೋಷನ್ ಇಷ್ಟು ಮಾತ್ರ ಆಗಿದೆ ಹೆಂಗೆ?
ಅಲ್ಲ, ದರ್ಶನ್ ಅಂತಂದರೆ ಎಲ್ಲ ಫ್ಯಾನ್ಸೇ ಹೀರೋಗಳು.
ಸೊ ದರ್ಶನ್ ಅವರು ಪ್ರತಿಯೊಂದು ಅವರ ಒಬ್ಬೊಬ್ಬ ಫ್ಯಾನಲ್ಲೂ ಹೀರೋ ಇದ್ದಾರೆ, ಹಾಗಾಗಿ ಇಷ್ಟೊಂದು ಹೈಪು ಸಕ್ಸಸ್.
ಇನ್ನು ಎಷ್ಟು ದಿನ ಹೋಗುವ sir movie?
100 days.
Songs ಎಲ್ಲ ಹೆಂಗಿದೆ ಸರ್?
ಸೂಪರ್.
ಫೈಟ್ ಸೀನ್ಸ್ ಎಲ್ಲ?
ಸೂಪರ್. ಬಟ್ ಲಾಸ್ಟಲ್ಲಿ ವೀರಪ್ರಕಾಶ್ ಇವರು ಸಾರಿ ಡೈರೆಕ್ಟ್ರು ಒಂದು ಸಖತ್ ಸಸ್ಪೆನ್ಸ್ ಇಟ್ಟಿದ್ದಾರೆ. ಅದು ಡಬಲ್ ಆ್ಯಕ್ಟಿಂಗಲ್ಲೇ ಒಬ್ಬ ಕೃಷ್ಣ, ಒಬ್ಬ ಧನುಷು. ಸೊ ಒಬ್ಬ ಸತ್ತೋಗ್ತಾನೆ, ಬಟ್ ಯಾರು ಅಂತ ಲಾಸ್ಟಲ್ಲಿ ಟ್ವಿಸ್ಟ್ ಇಟ್ಟಿದ್ದಾರೆ, ಯಾರು ಅಂತ ಯಾರಿಗೂ ಗೊತ್ತಾಗಲ್ಲ, ಬುದ್ಧಿವಂತರಿಗೆ ಮಾತ್ರ ಇದು. Thank you.
Bro, ಸಿನಿಮಾ ಹೇಗಿತ್ತು?
ಚೆನ್ನಾಗಿದೆ.
ಚೆನ್ನಾಗಿ.